ಅಂದಂಗ ಟೈರ್?
MRF.
Tube?
Tubeless ಅಪ್ಪ ಅದು. 5 ವರ್ಷ ಆತಪ್ಪ ಹವಾ ಹಾಕಕತ್ತೀನಿ, ಅದೇನು ಒಬ್ಬ ಬಲ್ತದು.
ಹೋಲಿ ಬಿಡು. ಆಯಿಲ್ ಯಾವುದು?
ಸ್ವಂತ ಪ್ರೊಡಕ್ಷನ್.
Congratulation brother.
Mister Gundro oil production.
ಹಾ ಹಾ, ಅಂದಂಗ ಏ ರೋಡ್ ಬಿಟ್ಟು ಸೈಡ್ ಸರಿ. ಯಾರು ನೀ?
ಹೇ ಮ್ಯಾನ್ಸ್, ಇವು ದಾರೀಸ್ ಅಷ್ಟಾಗಲ್ ದಾರೀಸ್ ಇವು ಹೋಗಸ್.
ಓಕೆ, ಇವ್ಯಾವ ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ ಮಾತಾಡ್ತಾನಲ್ಲ. ಏ
Yes yes, I am butler English.
ಓ ಬಟ್ಲದಾಗಿನ English.
Why
Excuse me please, ಊರಲ್ಲಿ ಕರೆಂಟ್ ಇಲ್ಲ.
come on tell me. ಊರಲ್ಲಿ ಕರೆಂಟ್ ಇಲ್ಲ, ಜನರೇಟರ್ ಹಚ್ಚು.
Thank you so much. ಅಂದಂಗೆ ಯಾರು ಸರ್?
Yes
ಸರಿ ಸ್ವಲ್ಪ ಸೈಡಿಗೆ.
yes, I am a cinema directors.
ಇವು ನಾವು ಯಾರ ಮುಖ ನೋಡಬಾರ್ದು ಅಂತ ಹೇಳಿರ್ತ ಅವನ ಪಟ್ನ ಬಂದು thanks ಅಂತ ಬಂದ್ಬಿಡ್ತಾನ ನಾವು. ಲೇ ಬೆಳಿಗ್ಗೆ ಎದ್ಕೊಂಡು ಬಂದು ಗುಡ್ ಮಾರ್ನಿಂಗ್ ಅಂತ ಹೇಳಕ್ಕೆ ನಾನಾ ಸಿಗ್ತೀನಿ ನಿನಗೆ? ಲೇ ನಿನಗೇನು ಹೇಳಿದ್ದೆ, ನೀ ಏನು ಮಾಡಕತ್ತೀರಿ?
ಏನ್ ಹೇಳಿದ್ರಿ?
ನಾ ಅರ್ಜೆಂಟ್ ಸಿರಿಸಿಲಿಂದ ಬರ್ತೀನಪ್ಪ, ಟ್ರೈನ್ ಬರೋದತ್ತಿ ನಿಂದ್ರ ಅಂತಂದು ಹೇಳಿದ್ದಿಲ್ಲ ಹಿಂಗೆ.
ನೀವು ಹೇಳ್ದಂಗ ಬಂದಿದ್ನಿ ರೀ.
ಹಾಂ ಮತ್ತೆ ಯಾಕ
ನಿಮ್ಮ ಮಾತು ಗೆರ್ರಿ ಹಾಕಿದ್ ಇದ್ರ ದಾಟಿನೇನ್ರಿ?
ನಾ ಗಿರ್ನ ಹಾಕೋದ್ಬಿಟ್ಟು ನಿನ್ನ ಸಲುವಾಗಿ ಈಗ. ಹ್ಞೂ ಏನಂತ?
ಮತ್ತೆ ಅಲ್ಲಿ ಹೋಗಿ ಕೇಳಿದ್ನೇ ರೀ. ಅವ ಬಿಳಿ ಬಿಳಿ ಪ್ಯಾಂಟ್ ಬಿಳಿ ಬಿಳಿ ಹೆಂಗೆ ಹಾಕೊಂಡ್ ಕೊಂಡಿರ್ತಾನಲ್ಲ ಆ ಗೂಡ್ಸ್,
ಯಾರವ? ಗೂಡ್ಸ್ ಏನು ಕೆರಿಯರ್
ಅದ ಗೂಡ್ಸ್.
ಗಾರ್ಡ್ಸ್.
ಹಾ ಅಣ್ಣಾರ, ನಮ್ಮ ಅಪ್ಪರ ಗಾಡಿ ಎಷ್ಟು ಗಂಟೆಗೆ ಬರ್ತೈತ್ರಿ ಅಂದೆ.
ಹಾಂ, ನಾನು ಅಲ್ಲಿ ಗಾಡಿ ಅದು.
ಹಾ ಅದ ನೀವು ಬರ್ತಿರ್ಲಿ, ಯಾವ ಗಾಡಿ ಅದು?
ಹಾಂ ಟ್ರೈನು.
ಹಾ ಇನ್ನೂ 3 ವರ್ಷ ಲೇಟ್ ಅಂದ.
ಹ್ಞೂ ಹಾಂ,
3 ವರ್ಷ ಕುಂತ ಅಲ್ಲೇನು ಮಾಡ್ಲಿ? ಮನಿಗೆ ಬಂದು ಪ್ರಯತ್ನ ಮಾಡ್ರೆ 3 ಮಕ್ಕಳ. ಇಲ್ಲ ಇಲ್ಲ ಇಲ್ಲ, ಈ ಕಡೆ ಆಳ.
ಅವ ಏನು 3 ವರ್ಷ ಅಂದನ ಅವ?
ಹ್ಮ್
ಯಪ್ಪ ಪುಣ್ಯಾತ್ಮ, ಗಾಡಿ ಬರಾಕ 3 ಅವರ್ಸ್ ಲೇಟ್ ಅಂತ ಹೇಳನವ.
ಅಂದ್ರೆ
3 ತಾಸು ಲೇಟ್ ಆಯ್ತು ಅಂತ ಹೇಳನವ.
ಅಂದ್ರೆ ನನ್ನಟ್ಟು ಇಂಗ್ಲೀಷ್ ಕಲ್ತಿಲ್ಲವ.
ಓ ತಾವೆಷ್ಟು ಉದುರಿಸಿರು.
ಅದು ಮನೆಗೆ ಬಂದ ಕೂಡಲೇ ಏನ ಅವೇ ಏನು ಓದಿರ್ತದ?
ಹಾಂ
ಸಬಾಸ್, ಏನು ಓದಿರ್ತದ?
ಏ ಪೋಣ ಪೋಣು.
ಹಾ ಹಿಂಗ ಮನ್ಯಾಗ ಮಾಡ್ರ 6 ಮಕ್ಳು ಹಾಕಿದ್ವು. ಹೆಂಗ? ಏ ರೀ ರೀ ಅಂದ್ರ ಸಾಕು ಸೀದಾ.
ಚಿನ್ನ ಅಮ್ಮ.
ಒಲ್ಲೆ.
ರೀ.
1,20,000 ಬೇಡದು.
ಪೋಣ ಪೋಣ.
ರೀ
ಓರಿ ಮತ್ತಾರು ಬಂದರು?
ಅಮ್ಮು ಚಿನ್ನು
ಯ
ಪೋಣ ಪೋಣ.
ರೀ ಅಮ್ಮು ಏನು ಪೋಣ ಪೋಣ?
ಏಯ್ ಅಮ್ಮು, ಏಣ ಹೋಣ ಹೋಣ.
ಹೆಸರು ಹೇಳ್ಬೇಕಮ್ಮ, ಅದ ಪೋಣ ಪೋಣ.
ಅವನು ಯಾವಾಗ ಮನೆಗೆ ಹೋಗಿ ನನ್ನಂಗಾಗಿತ್ತು ನಂಗೆ. ಏ ಅಮ್ಮು,
ಮತ್ತಾರು ಬಂದ್ರು?
ಎಷ್ಟು ಸಲ ಹೇಳಿ ಪೋಣ ಅದ ಪೋಣ.
ಯಾರಿಗೆ? ಏಯ್ ಅಥು, ಏನದು? ಪೋಣ ಪೋಣ.
ಏಯ್ ಅಪ್ಪು, ಏನದು ಪೋಣ ಪೋಣ
ಪೋಣಲೇ ನಿಮ್ಮವನ ಪೋಣ.
ಪೋಣಲೇ ನೀನ್ ನೋಡು.
ಬಾ ಹೊಡ್ಡಿ ಬಾ, ಕೈಲೆ ಹೊಡಿಬೇಡ, ಕೈಲೆ ಹೊಡಿಬೇಡ, ಪೆಟ್ಟು ಹತ್ತದಿಲ್ಲ. ತೋ ಕಾಲಾಗಿನು ಹೊಡೆತಕ್ಕೆ 8 ನಂಬರ್ ಮುಟ್ಟಿರ್ಬೇಕು ನೋಡಿ ಇಲ್ಲಿ. ಮನಗಂಡು ಎಣ್ಣೆ ಎಣ್ಣೆ ಹಚ್ಚಿದೆ ಪಚ್ಚ ಅಂತ ಬಿಡ್ಬೇಕು ಹೊಡೆತ. ಏನೋ ಇದ
ಪಪ್ಪ ತಪ್ಪಾತು ಪಪ್ಪ.
ಈ ಮಗ ಎಲ್ಲ ವರ್ಷ ಹೋಗದ ಮೇಲೆ ಆಮೇಲೆ ಪಪ್ಪ ಅಂತ ನೀವ ಎದ್ದ ಬಾರ ಹೊತ್ತಪ್ಪ ಕೋತಂಬರಿ.
ಅದ ರೀ ನಿಮ್ಮ ಮನ್ಯಾಗ ಐತಲ್ಲ ಅದು.
ಏನೈತ ಮನ್ಯಾಗ?
ಅದು ಬಂದ್ ಕೊಳ ಈ ಕಡೆ ಹಸ್ರದು ಈ ಕಡೆ ಕೆಂಪದು ಇರ್ತೈತಲ್ಲ.
ಬಂದ ಕೂಡ ಹಸ್ರದು ಕೆಂಪದು.
ಹಾ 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 ಹಿಂಗ್ ಹಿಂಗ್ ಕಿವ್ಯಾಗ ಇಟ್ಕೊಂಡೆ.
ಹಾ ಫೋನು ಅದು. ಓ
ಆ ಕಡೆಯಿಂದ ಯಾವನೊಬ್ಬ ಹಲ್ವಾ ಹಲ್ವಾ ಅಂದ.
ಕರೆಕ್ಟ್ ಅದ ನಾವು.
ಕಳಿಸಿ 2 ಪ್ಲೇಟ್ ಅಂದೆ.
ಶಬಾಷ್
ಇವು ಉಪ್ಪಿಟ್ಟು ಅಂದ. ಹ್ಞೂ ತಿಂತೀನಿ ಅಂದೆ.
ಶಬಾಷ್.
ಏ ಇವು ಸೈಕಲ್ ಅಂದ.
ಹ್ಞೂ
ನನಗೆ ಸೈಕಲ್ ಹೊಡ್ಯಕ್ ಬರಂಗಿಲ್ಲ ಅಂದೆ.
ಹ್ಞೂ ಮುಗಿತಾನ ಇಷ್ಟಂದವ.
ಹ್ಞೂ ಹ್ಞೂ ರೀ.
ನಿಮ್ಮ ತಪ್ಪಲ್ಲದು. ನಾನು ರಾತ್ರಿ ಸಾಲಿ ಹಮ್ಮಿಕೊಂಡ್ರು ಸಹಿತ ನೀವು ಯಾರೂ ಬರ್ತಾ ಇಲ್ಲ. ಇದಕ್ಕೆ ಹಿಂಗಾಗಿ ಅನ್ಎಜುಕೇಟೆಡ್ ಆಗಿ ಉಳಿದ್ಬಿಟ್ರಿ ನೀವು. ಅವೇನಂದನವ?
ಅದ ಹಲ್ವಾ ಹಲ್ವಾ
ಹಲವ ಹಲವಲ್ಲ ಅದು. ಫೋನ್ ರಿಂಗ್ ಆದ ತಕ್ಷಣ ಎತ್ತೋದು ಸುಲಭ. ಆ ಕಡೆ ನಾವು ರೆಸ್ಪಾನ್ಸ್ ಮಾಡ್ಬೇಕಾದ್ರೆ ಫಸ್ಟಿಗೆ ನಾವು ಹಲೋ ಹಲೋ ಅನ್ಬೇಕಾಗ್ತದೆ.
ಹಲೋ ಹಲೋ
ಹಾಂ, ಆಮೇಲೆ ಇನ್ನೊಂದೇನವ?
ಇವು ಉಪ್ಪಿಟ್ಟು ಅಂದ.
ಉಪ್ಪಿಟ್ಟು ಅಂದಿಲ್ಲವ, ಸ್ಟುಪಿಟ್ ಅಂತ ಬೇದಾನ ನಿಂಗವ.
ನನಗ್ ಬೈದನ
ಮಂದಿನಾಗ ಬೇದನವ.
ಗೊತ್ತಾಗಲ್ರಿ ಪಂಡಿತರ, ಗೊತ್ತದ್ರ ಅಲ್ಲೇ ಫೋನ್ಯಾಗ ಒದ್ದು ಬಿಡ್ತಿದ್ನೆ.
ಯಾಕ ಹುಚ್ಚ ಫೋನೇ ನೀ ಓದಿದ್ದು ಅವಂಗೆ ಗೊತ್ತಾಗತ್ಲೆ?
ನಾ ಮಾತಾಡಿದ ಮುಟ್ಟತಂತ ನಾ ಒದ್ದಿದ್ ಮುಟ್ಟಂಗಿಲ್ಲನು.
ಓ ನೀ ಹಿಂಗಾಸಿ ಬಂದನ.
ಹ್ಮ್ ಇವು ಸೈಕಲ್ ಅಂದ.
ಇನ್ನೊಂದು ಏನಂದಲ್ಲವ? ರಾಸ್ಕಲ್ ಅಂತ ಬೇದನವ.
ಬೈದನ್ರಿ.
ಶಾಣೆದೇಳು, ಅಲ್ಲೆಲ್ಲ ವೇಟಿಂಗ್ ರೂಮ್ ಇಟ್ಟಿ ನಾನು ಬ್ಯಾಗು ಬೆಡ್ಡಿಂಗ್ ಎಲ್ಲ ತೊಂಬ.
ಹ್ಮ್ ಹ್ಞೂ
ಅದ್ರಾಗ ತಂತ್ರಾಣಿ ಒಳಗೆ ಸ್ವಲ್ಪ ನೀರದಾವ, ಅವ್ನು ಸ್ವಲ್ಪ ಸಿಂಬಿಡಿಸಿ ತೊಗೊಂಬಂದ್ಬಿಡು.
ಹ್ಞೂ
ಹಾಂ,
ಅಂತರದಾಗ ಅದವ.
ತಂತ್ರಾಣಿ ಒಳಗಿದಾವು.
ಓ ಹಿಂಗೆ ಹಿಡಿತೀರ ನೀವು?
ಅದು ಇಟ್ಟು ನಿಂದ್ರಿ, ಸ್ವಲ್ಪ ಸಿಂಬಿಡಿಸಿ ತೊಗೊಂಬಂದ್ಬಿಡು. ನೀನು ಸ್ವಲ್ಪ ಸಿಂಬಿಡಿಸ್ಕೊ. ಆಮ್ಯಾಕ ಗುಂಡ ಬರ ಇಲ್ಲಿ. ನಾನು ಊರಲ್ಲಿಲ್ದಾಗ ಹೊಸ ಟವರ್ ಯಾವ್ದು ಬಂತು ನಮ್ಮೂರಿಗೆ?
ಯಾಕ್ರಿ
ಯಾರು ಯಾರು ಯಾರು
ಗಾಡಿ ನಮ್ದ?
ಗಾಡಿ ನಿಮ್ದ? <laughs> ಮಾಡಲ್
ಪಂಡಿತ ಬಡ್ಡಿಗೆ ಕೈ ಹಾಕಿದ್ನಪ್ಪ. ಮಾಡಲ ತೂತು ತೋಸಂಡ್ ಟೊಲ್ಲಿಂಗ್ ಟೊಲಕ್.
ಹ್ಞೂ ಹ್ಞೂ 2012ದು.
ನೋಡ್ರಿ
Very good, very good, very good. Company?
Company ಅವ್ರದ್ದು ನಿಮ್ದು ಕೇಳ್ಯಾರ, ನಂದು ಕೇಳ್ಯಾರ. ಮತ್ ನೀವ್ ಯಾಕೆ ಉರ್ಪಿ ಗೆದ್ದಿರಿ? ಇದು ಅಶೋಕ್ ಲೈಲ್ಯಾಂಡ್ ಬಡ ದೋಸ್ತ.
ಹ್ಞೂ <laughs> ಚೆಸ್ಸಿ?
ಇದ ವಜ್ಜ ಹಿಡಿತ್ ನೋಡ್ ನನಗೀಗ. ಚೆಸ್ಸಿ ಹಿಡ್ತನ ಸಿಗವಲ್ತೆಪ್ಪ ಅದ್ರದ್ದು.
ಹ್ಞೂ ಅಂದಂಗೆ ಟೈರ್,
ಎಮ್ಮರಪ್ಪ
ಟ್ಯೂಬ್?
ಟ್ಯೂಬ್ಲೆಸ್ ಯಪ್ಪ ಅದು. 5 ವರ್ಷ ಆತಪ್ಪ ಹವಾ ಹಾಕಕತ್ತೀನಿ, ಅದೇನು ಉಬ್ಬವಲ್ತದು.
ಹೋಲಿ ಬಿಡು. ಆಯಿಲ್ ಯಾವುದು?
ಸ್ವಂತ production
Congratulation brother.
Mister Gundru oil production.
ಹಾಂ ಹಾಂ ಅಂದಂಗೆ ಯಾಕ ಯಾರು ಹೇಳ? ಹ್ಞೂ ಹ್ಞೂ ಬಂಗಾರಿ ಕಳ್ಳಿ ಹೆಂಗ್ಯಾಕೆ ಮುಖ ಮುಚ್ಕೊಂಡು ನಿಂತಾಳಕ್ಕಿ?
ಅವಳಿಗೆ ನಾಚಿಕೆ ಸ್ವಭಾವ.
ಓ, ನಾಚಿಗೆ ಹೊಂಟದ.
ಹ್ಞೂನ್ರಿ.
ಹೋಲಿ ಹೋಲಿ, ಇರ್ಲಿ. ಆಕಿ ಜೊತೆ ಸಿಕ್ಕಾಳದ್ ಮಾತ್ರ ನಿಂದ್ರಬೇಡ.
ಇಲ್ರಿ,
ಅವಿ ಅಪ್ಪಲೆ ಕಳ್ಳಿ
ಚೆಲ್ಲಿತು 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 ಪಾಯ ಚೆಲ್ಲಿತು.
ಚಂದ ಹೊಂಟಿರ್ತೈತಿ, ಮತ್ತೆ ನಡ್ಬರ್ಕ್ ಏನಿದೆ?
ಅದು ಪೈಸಾ ಗಟ್ಟಿ ಆಗೈತಪ್ಪ.
ಆ ಬಂದೆ, ಒಂದೇ ನಿಮಿಷ ಗೋಪಾಲ, ಬಂದೆಪ್ಪ.
ಯಾರ ಕರೆಕತ್ತಾರ ನೋಡ್ರಿ ನಿಮ್ಗೆ ಗೋಪಾಲ.
ಆ
2 ಸಿಂಗಲ್ ಇಡ್ಲಿ ತಾರಪ್ಪ.
ಏನಾತು?
ಯಾರ ಕರೆಯಕತ್ತಿದ್ರು? ಗೋಪಾಲ ಏನ್ರಿ ನಿಮ್ಮ ಹೆಸರು?
ಆ ನಿನಗ್ಯಾಕೆ ಬೇಕು?
ನಿಮ್ಮ ಹೆಸರು ಗೋಪಾಲ?
ನೀ ನನ್ನ ಜೊತೆ ಬಾಳೆ ಮಾಡೋಕ್ಕೆ ಬಿಡಕ್ಕೆ?
ಹಾ,
ಹಂಗಲ್ಲ, ನೀ ನನ್ನ ಹೆಸರು ತೊಗೊಂಡು ಏನು ಮಾಡ್ತೀಯಮ್ಮ ನೀನು? ನಿನ್ನ ಜೀವನ ನಿನಗೆ ಸಾಕಷ್ಟಿರುವಾಗ ನೀನು ಮತ್ತೆ ನಡಿ. ಸರಿ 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 ಸರಿ.
ಯಾಕಂತೀರಿ? ಯಾಕೆ ಮಾಡ್ತೀರಿ?
ಗಂಡಿರ್ಬೇಕಾದ್ರೆ ಮತ್ತೊಬ್ರು ಹಂಗೆ ಮಾಡ್ಬಾರ್ದು ಹಂಗೆ. ಹಿಂಗಾಗಿ ನೀವು ಹಾಳಾಗಿದ್ದು ನೀವೆಲ್ಲರೂ. ಹೇ ನಿಮ್ಮ ಓದ್ತಾರೆ ಉತ್ಸವ ಕೊತ್ತಂಬರಿ ಓದತ್ತಾಗ ಮತ್ತೊಬ್ರು ಪುರುಷರ ಬಗ್ಗೆ ಭಕ್ತಿ ಭಾವನೆ ಇಟ್ಕೊಳ್ರಿ. ಗುಂಡ ಅದೇವ್ ಕಾಗಿ ನೋಡು, ಹಂಗೆಲ್ಲ ಮಾಡಬಾರ್ದು. ಏನ್ ತಿಳ್ಕೊತಾರ ಅವರು? ಹಂಗೆಲ್ಲ ಮಾಡಬಾರ್ದು. ಹುಚ್ಚು.
ಕಾಗಿ ಕರ್ರಗೈತಿ,
ಹ್ಞೂ ಇನ್ನೊಂದ್ ಸ್ವಲ್ಪ ತಡಿ, ಬೆಳಗಾಕತ್ತದು. ಹುಷಾರಾಗಿರು ಗಂಡದನಲ್ಲಿ.
ಆಮೇಲೆ ಅದಕ್ಕೆ ರೆಕ್ಕಿ.
ಹೌದು, ಹ್ಞೂ ಗಂಡದ ಹಂಗೆಲ್ಲ ಮಾಡಬಾರ್ದು ನೀವು. ಹ್ಞೂ ನೀವ್ಯಾರು, ನಾವ್ಯಾರು?
ಯಾರು?
ಹ್ಞೂ ಎಷ್ಟೋ ಮಂದಿ ಹಿಂಗೆ ಬಿಟ್ಟು ಬಂದೀವಿ ನಾವು.
ಯಪ್ಪ ನಿಂದ್ರ ನೀ ಹೇಳ್ತಿದ್ದೆ ಚಂದಂಗ್, ನೀ ಏನ್ ಬಿಟ್ಟು ಬಂದಿಲ್ಲ, ಅವರ ನೀನ್ ಬಿಟ್ಟು ಬಿಟ್ಟು ಬ್ಯಾರದ ಒಂದ್ ಜೊತೆ ಹೋಗ್ಯಾರ. ಏನೇನ ಟಕಳೆ ಇದು.
ಸಣ್ಣ ಇಟ್ಟು ಸ್ಟ್ರಾಂಗ್ ಆಗಿ ಮಾತಾಡೋಣ ಅಂದ್ರೆ ಬಾಂಬೆಗೆ ಹೋಗಿ ಬಂದಾನೆ ನೀವು.
ಅಲ್ಲೇಕ?
ಏ ಅವನಿಗೆ ಕೇಳೋ, ನನಗೆ ಕೇಳಿದ್ರೆ?
ನೀ ಹೇಳ್ದಿಲ್ಲ ಬಾಂಬೆಕ ಅಂತೇಳಿ.
ಮತ್ತ ಅವ ನನಗೆ ಹೇಳ್ಯಾನ ಇಟ್ಟು ಬಾ ಕೊಟ್ಟು
ಎಷ್ಟು ಚಂದ ಅದಾರಲ್ಲ ಅವರು, ಗುಣಗುಂಡಕ್ಕ ಹೊಟ್ಟಿ ಮುಂದ ತಲೆ ಕೂದ್ಲಿಲ್ಲ, ಏನ್ ಚಂದ ಕಾಣ್ತೈತೆ ಓ ಬಂಗಾರ.
ನನಗೇನು ಏಡ್ಸ್ ಆಗೈತೇನ? ದೊಂಡು ದೊಂಡಕ್ಕ
ಮತ್ ನನಗೇನ ಕುಷ್ಠ ರೋಗ ಐತೇನ? ಹಂಗಲ್ಲ, ಅವರು ಚಾದ ಅಂಗಡಿ ಮುಂದ ನಿಂತಿರ್ತಾರಲ್ಲ, ಏನದು ಕಿಟ್ಲಿ ಕೊಟ್ಟು ಗೊಂಬಿದ್ದಂಗ ಅದಾರ ಸೇಮ್ ಅಂದೆ.
ಮಹಾರಾಜ ಗೊಂಬೆ.
ಹಾ, ಹಂಗ ಕಾಣಕತ್ತಾರ.
ಹೇ ಬಂದಾಳಿಕೆ. ಈ ಜಗತ್ತಿನ್ಯಾಗ ನಾನು ಒಬ್ಬನ್ ಬಿಟ್ರೆ ನೀ ಎಲ್ಲಾರು ಚಂದ ಕಾಣ್ತಾರನು?
ಇದ್ದಟ್ರ ನೀನು ಕಾಣ್ತಿ, ಆ ರಾಟ್ ಕಾಣಂಗಿಲ್ಲ.
ಹೊಡ್ಯಂಗಿತ್ತಂದ್ರ ಮೆಟ್ಲೆ ಬಿಡಿ, ಶಾಲ್ಯಾಗ ಕಟ್ಟಿ ಪೇಡೆ ಇಟ್ಟು ಹೊಡಿಬೇಡ ನೀ.
ಬೇಡೆ ಅಂದ್ರ
ಮೈ ಜಿಬಿ ಜಿಬಿ ಹತ್ತತ್ತದು.
ನಡಿ ಹೋಗೋಣ.
ಹೋಗ್ಲಿ, ಎಲ್ಲಿ ಹೋಗೋಣ?
ಹಾ, ಎಲ್ಲಿ ಹೋಗೋಣ?
ಅರಿವಿ ಹೋಗ್ಯಾಕ ಮತ್ತೆ ಅಲ್ಲಿ? ಹಾ ಬಾ ಬಾ ಹೋಗಂಬಾ ಇಬ್ರು ಸೇರಿ.
ಬಾರೋ ನಿನ್ ಹೆಣ ಎತ್ಲಿ.
ನಿಂದ ನೀ ನೋಡ್ಕೊರ. ಏ ಇಬ್ಬರಿಗೆ ನಡಿ.
ನಡಿ.
ಕರಿತನ ಬಾರ ತರಿತನ ಕಾರ ಗಿಗಿ ಮಾಡು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನಿಲ್ಲುತ್ತ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರ್ತನ ಕಾರ ಗಿಗಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರ್ತನ ಕಾರ ಗಿಗಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ. ಹಾಕೊಂಡ ಕೌದಿ ಮುಸುಕ ಪುನ ಹಚ್ಚೈತಿ ನನ್ನ ಕಾಡಾಕ.
ಮಾವ ಅನ್ನಕ್ಕಿ ನೀ ನಕ್ಕ ನಕ್ಕ ಜಂತಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಬಿಡದಿಲ್ಲ ಮುಕ್ಕ ಹುಡುಗರ ಬದುಕ, ನನ್ನ ಮಾಳಿಗೆ ಆಗಿ ಬಾ ಬೆಳಕ. ಬಿಡದಿಲ್ಲ ಮುಕ್ಕ ಹುಡುಗರ ಬದುಕ, ನನ್ನ ಮಾಳಿಗೆ ಆಗಿ ಬಾ ಬೆಳಕ.
ಗೋಪಾಲ.
ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ, ಚೂರ್ಣ ಮಾಡೋಣ ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಚೂರ್ಣ ಮಾಡೋಣ ಹೈಫೈಲೆ ಜೋರ. ಕಳ್ಳಬಯ್ಯಾನ ಹೆಣ್ಣ ನೀನ, ಕಾಳಜಿ ಮಾಡತಿ ಎಷ್ಟರ ನನ್ನ. ಮನಸ್ಸೈತಿ ನಿಂದ ಹಸನ, ಅದಕ್ಕ ಇಷ್ಟಪಟ್ಟೇನ ನಾನ. ನಿಮ್ಮ ಪಾನನ ಹಳೆಯ ಅನ್ನ ತಾನ, ಹುಡಿಯನ್ ಹಾಕಾಕ ತರ್ತೀನಿ ಅನ್ನ. ನಿಮ್ಮ ಪಾನನ ಹಳೆಯ ಅನ್ನ ತಾನ, ಹುಡಿಯನ್ ಹಾಕಾಕ ತರ್ತೀನಿ ಅನ್ನ.
ರಗಡ್.
ಏನ?
ಅದ ದಮ್ ಮಾಡಿಸ್ಕೋಬೇಕು ನಾ. ಏ, ಒಂದ್ ಚರ್ಗಿ ಹಾಲ್ ತೊಗೊಂಬಂದ್ ನೀರ್ ಹಾಕ್ರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾ, ದಣಿಸಿಲ್ಲ ಅದಕ್ಕ ನೀರು.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಚೂರ್ಣ ಮಾಡೋಣ ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಚೂರ್ಣ ಮಾಡೋಣ ಹೈಫೈಲೆ ಜೋರ.
ಗುಡುಗು ಮಿಂಚು ಬರ್ತಿದೆ.
ಮುಗಿತನ? ಹೇಳ್ಬೇಕಿಲ್ಲ. ಇನ್ನೊಂದು ಹಾಡ್ತೀರಿ?